ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. ಪ್ರೇಕ್ಷಕರೇ, ಇದು tatvamasi channel. ನಾನು ವೆಂಕಟರಾಘವನ್, ಉಡುಪಿ ನ್ಯೂಮರಾಲಜಿ astrology ಕಾರ್ಯಕ್ರಮ. ನಾವು ಮಾರ್ಚ್ ತಿಂಗಳ ಬಗ್ಗೆ ಭವಿಷ್ಯವನ್ನು ಮಾತಾಡ್ತಾ ಇದ್ದೀವಿ. ಮೇಷರಾಶಿಯಿಂದ ಕರ್ಕಾಟಕ ರಾಶಿ ಬಗ್ಗೆ ಗ್ರಹಗಳ ಚಲನವಲನಗಳನ್ನು ನೋಡ್ತಾ ಇದ್ದೀವಿ. ಈಗ simha rashi. ಸಿಂಹರಾಶಿಗೆ ಅಧಿಪತಿ ಸೂರ್ಯ. ಈ ಆವಾಗಲೇ ಹೇಳಿದಾಗೆ ಕರ್ಕಾಟಕ ರಾಶಿಯಲ್ಲಿ ಸೂರ್ಯನ ಆರಾಧನೆ ಸಿಂಹರಾಶಿಯವರು ಮಾಡಬೇಕು. ಸೂರ್ಯ ಅಧಿದೇವತೆ. ಸೂರ್ಯನನ್ನು ಪ್ರತ್ಯಕ್ಷ ದೇವರು ಅಂತ ನಾವು ಆರಾಧನೆ ಮಾಡ್ತೇವೆ. ಅನಾದಿ ಕಾಲದಿಂದಲೂ ಕೂಡ ಸೂರ್ಯದೇವರನ್ನ ಪ್ರತ್ಯಕ್ಷ ದೇವರು ಅಂತ ನಾವು ಆರಾಧನೆ ಮಾಡ್ತೇವೆ. ಸೂರ್ಯೋಪಾಸನೆ ನಿಮಗೆ ತುಂಬ ಒಳ್ಳೆಯದು. ನಿಮಗೆ ಈಗ ತಾತ್ಕಾಲಿಕವಾಗಿ ಗುರು ಮೇ 15ನೇ ತಾರೀಕು ನಿಮಗೆ ಲಾಭಸ್ಥಾನದಲ್ಲಿ ಬರುವವರೆಗೂ ಕೂಡ ಸ್ವಲ್ಪ ತಾಳ್ಮೆ ಬೇಕು. ಧನಸ್ಥಾನದಲ್ಲಿ ಕೇತು ಇದ್ದಾರೆ. ಧನಸ್ಥಾನದಲ್ಲಿ ಕೇತು ಇರುವಾಗ ದುಡ್ಡಿನ ವಿಚಾರದಲ್ಲಿ ಜಾಗೃತೆಯಿಂದ ಇರಬೇಕು. 10ನೇ ಮನೆಯಲ್ಲಿ ಗುರು ಇದ್ದಾರೆ. ಉದ್ಯೋಗಕ್ಕಾಗಿ ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಡಿಲೇ ಆಗ್ಬೋದು, ಪ್ರಯತ್ನ ಮಾಡ್ತಾ ಇರಿ. ಅಷ್ಟಮದಲ್ಲಿ ಸಾಕಷ್ಟು ಗ್ರಹಗಳು ಜೋಡಣೆ ಆಗಿದ್ದಾವೆ. ಪಂಚಗ್ರಹ ಕೂಟಮಿ. ಜನವರಿ 28ನೇ ತಾರೀಕು ಶುಕ್ರ ನಿಮ್ಗೆ ಅಷ್ಟಮದಲ್ಲಿ ಬಂದಿದ್ದಾರೆ. ಅಷ್ಟಮದಲ್ಲಿ ಶುಕ್ರ ಅಷ್ಟು ಕೆಟ್ಟದೇನಲ್ಲ. ಬುಧ ಕೂಡ ಫೆಬ್ರವರಿ ತಿಂಗಳು 27ನೇ ತಾರೀಕು 11:46 ನಿಮ್ಗೆ ಅಷ್ಟಮ ಸ್ಥಾನಕ್ಕೆ ಬಂದಿದ್ದಾರೆ. ಬುಧ ಶುಕ್ರರು ನಿಮ್ಗೆ ಅಷ್ಟೊಂದು ತೊಂದರೆ ಮಾಡಿಲ್ಲ ಅಂದರೂ ಕೂಡ ಆಲ್ರೆಡಿ ಅಲ್ಲಿ ರಾಹು ಇದ್ದಾರೆ. ರಾಹು ಭಗವಾನ್ರು ಏನಂದರೆ ಅಷ್ಟಮದಲ್ಲಿರುವಾಗ ನಿಮ್ಮ ಮನಸ್ಸು ಚಂಚಲತೆಯನ್ನು ಮಾಡ್ತಾರೆ. ಅನವಶ್ಯಕವಾಗಿ ನಿಮ್ಮನ್ನು ಪ್ರೇರೇಪಣೆ ಮಾಡ್ತಾರೆ. ಶೇರ್ಸು ಅಥವಾ ಸಡನ್ನಾಗಿ ಲಾಭ ಬರ್ತಕ್ಕಂಥ ವಿಚಾರದಲ್ಲಿ ನೀವು ದುಡ್ಡು ಹಾಕೋ ಥರ ನಿಮ್ಮನ್ನು ಪ್ರೇರಣೆ ಮಾಡಿ ನೀವು ದುಡ್ಡು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡ್ತಾರೆ. ಇದೇ ತಿಂಗಳು ನಿಮಗೆ 29ನೇ ತಾರೀಕು ರಾತ್ರಿ 11:01 ಶನಿ ಭಗವಾನರು ನಿಮ್ಗೆ ಅಷ್ಟಮ ಶನಿಯನ್ನು ಕೊಡ್ತಾ ಇದ್ದಾರೆ. 2 ವರ್ಷಗಳ ಕಾಲ ಅಷ್ಟಮ ಶನಿ ಇರುತ್ತೆ. ಈ ಟೈಮಲ್ಲಿ ಮುಖ್ಯವಾಗಿ ನೀವು ಹನುಮಾನ್ ಆರಾಧನೆ ಮಾಡಬೇಕು. ಹನುಮಾನ್ ದಂಡಕ, ಹನುಮಾನ್ ಚಾಲೀಸ ನಿರಂತರವಾಗಿ ಪಠನೆ ಮಾಡಿ. ತಿಂಗಳಿಗೆ ಒಮ್ಮೆ ಆದರೂ ಶನಿ ಭಗವಾನರ ದರ್ಶನ ಮಾಡಿ ಜಪ ಸ್ತೋತ್ರ ಮಂತ್ರಗಳನ್ನು ಮಾಡ್ತಾ ಇದ್ದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ಹೋಮ ಹವನಗಳಿಂದ ನಿಮಗೆ ಯಾವುದೂ ದೊಡ್ಡ ಲಾಭಗಳಿರೋದಿಲ್ಲ. ಯಾವಾಗಲೂ ಕೂಡ ನಾಮಜಪ ಮಾಡಬೇಕು. ಕಲಿಯುಗದಲ್ಲಿ ನಾಮಜಪ ಮಾಡಬೇಕು. ಪುರಾತನವಾದಂಥ ದೇವಾಲಯಗಳಿಗೆ ಭೇಟಿ ಮಾಡಿ. ಮುಖ್ಯವಾಗಿ ಸಿಂಹರಾಶಿಯವರು ಶಿವನ ಹಳೇ ಕಾಲದ ಶಿವಾಲಯಗಳಲ್ಲಿ ಹೋಗಿ, ಯಾಕಂದರೆ ಅಲ್ಲಿ ನಿರಂತರವಾಗಿ ಪೂಜೆ ಪುನಸ್ಕಾರಗಳು ಅಭಿಷೇಕ ನಡೆದು ಅಲ್ಲೊಂದು ದೈವಶಕ್ತಿ ತುಂಬಿಕೊಂಡಿರುತ್ತೆ. ಅಂಥ ಕಡೆ ಹೋಗಿ ನೀವು ಶಿವನ ಆರಾಧನೆ ಮಾಡಿದರೆ ನಿಮ್ಗೆ ಎಲ್ಲ ಗ್ರಹಗಳ ಅನುಕೂಲ ಕೊಡುತ್ತೆ. ಯಾರೋ ಹೇಳ್ತಾ ಇದ್ರು, ಮಾರ್ಕೆಟಲ್ಲಿರ್ತಕ್ಕಂಥ ಜಲಕಂಠೇಶ್ವರ ದೇವಸ್ಥಾನದಲ್ಲಿ ನಮ್ಮ ex chief minister SM Krishna ಅವರು ಮತ್ತು ಅವರು ಸತಿ ಸಮೇತರಾಗಿ ಅಲ್ಲೋಗಿ ಧ್ಯಾನ ಮಾಡ್ತಾಯಿದ್ರು ಆ ದೇವಸ್ಥಾನದಲ್ಲಿ ಅಂತ. ಅದೇ ದೇವಸ್ಥಾನದಲ್ಲಿ, ಜಲಕಂಠೇಶ್ವರ ದೇವಸ್ಥಾನದಲ್ಲಿ ಉಪದೇವತೆಗಳು ಕೂಡ ಸುಮಾರು ಜನ ಇದ್ದಾರೆ. ದಕ್ಷಿಣಾಮೂರ್ತಿ ಮುಖ್ಯವಾಗಿ ವಿದ್ಯಾರ್ಥಿಗಳು ವಿದ್ಯೆ ಹೆಚ್ಚು ಹೆಚ್ಚು ಬೇಕಂದ್ಕೊಳ್ತಕ್ಕಂಥವರು ದಕ್ಷಿಣಾಮೂರ್ತಿಗೆ ಕಡಲೆ ಹಾರವನ್ನು, 108 ಕಡಲೆ ಹಾರವನ್ನು ಮಾಡಿ ದಕ್ಷಿಣಾಮೂರ್ತಿಗೆ ಸಮರ್ಪಣೆ ಮಾಡಿ ದಕ್ಷಿಣಾಮೂರ್ತಿಯಲ್ಲಿ ನಿರಂತರವಾಗಿ ಧ್ಯಾನ ಮಾಡ್ತಾ ಇದ್ದರೆ ಗುರು ನಿಮಗೆ ಅನುಗ್ರಹವಾಗ್ತಾರೆ. ದಕ್ಷಿಣಾಮೂರ್ತಿ ಸಾಕ್ಷಾತ್ ಶಿವ. ಆಲದ ಮರದ ಕೆಳಗಡೆ ಕೂತ್ಕೊಂಡು ಋಷಿಮುನಿಗಳಿಗೆ ವೇದೋಪದೇಶಗಳನ್ನು ಮಾಡ್ತಾ ಇರ್ತಾರೆ. ಅವ್ರ ಕಣ್ಮುಚ್ಚು ಧ್ಯಾನ ಮಾಡ್ತಾ ಇದ್ದರೆ ಅವ್ರು ಯಾವ ಊಹೆಗೂ ಕೂಡ ನಿಲುಕದೇ ಇರತಕ್ಕಂಥವ್ರು. ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ ದಕ್ಷಿಣಾಮೂರ್ತಿದು. ಯಾರು ದಕ್ಷಿಣಾಮೂರ್ತಿಯನ್ನು ನಿರಂತರವಾಗಿ ಆರಾಧನೆ ಮಾಡ್ತಾರೆ ಅವರಿಗೆ ಎಲ್ಲ ರೀತಿಯಾದ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆ ಚೆನ್ನಾಗಿ ಹೊಲಿಯುತ್ತೆ. ಬುದ್ಧಿಮಾಂದ್ಯರಿಗೆ ಕೂಡ ಬುದ್ಧಿ ಬರುತ್ತೆ. ಅಂಥ ಮಹಾಮಹಿಮಾನ್ವಿತರು ದಕ್ಷಿಣಾಮೂರ್ತಿಯವರು. ನಿಮ್ಮ ರಾಶಿಗೆ ಕುಜ ಕೂಡ ಲಾಭಸ್ಥಾನದಲ್ಲಿದ್ದಾನೆ. ಕುಜ ಲಾಭಸ್ಥಾನದಲ್ಲಿದ್ದರೆ ಒಳ್ಳೆಯದೇ, ಧೈರ್ಯ ಕೊಡುತ್ತೆ, ಸಾಹಸ ಕೊಡುತ್ತೆ. ಈ ಯುಗಾದಿಯಲ್ಲಿ ಮುಖ್ಯವಾಗಿ ಪ್ರಕೃತಿಯನ್ನು ಆರಾಧನೆ ಮಾಡಿ. ಯುಗಾದಿಗೆ ಪ್ರಕೃತಿನೇ ಮುಖ್ಯವಾಗಿರ್ತಕ್ಕಂಥ ದೇವರು. ಈ ಹೊಸ ವರ್ಷ ಚೆನ್ನಾಗಿರ್ಬೇಕಂತೇಳಿ ಭಗವಂತನಲ್ಲಿ ಅನನ್ಯವಾದಂಥ ಒಂದು ಭಕ್ತಿಯಿಂದ ಆರಾಧನೆ ಮಾಡಿ. ಆವಾಗಲೇ ಹೇಳಿದ್ವಿ ನಾವು, ರಾಮ ಬಂದು ಸೂರ್ಯವಂಶದವರಂತ. ರಘು, ಪೃಥು, ದಶರಥರು, ಸಾಗರ ಇವರೆಲ್ಲ ಕೂಡ ಸೂರ್ಯವಂಶದವರು. ರಾಮ ಕೂಡ ಸೂರ್ಯವಂಶದವರು. ಆದ್ದರಿಂದ ಸೂರ್ಯ ರಾಶಿಯಲ್ಲಿ ಇರ್ತಕ್ಕಂಥ ನೀವು ಸಿಂಹರಾಶಿಯವರು ಶ್ರೀರಾಮಚಂದ್ರನನ್ನು ನಿರಂತರವಾಗಿ ಧ್ಯಾನ ಮಾಡ್ತಾ ಇದ್ದಾರೆ. ರಾಮ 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 ಅಂತ ಜಪ ಮಾಡ್ತಾ ಇದ್ದರೆ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗತ್ತೆ. ನೀವು ಯಾವ ಹೋಮ ಹವನಗಳು ಮಾಡೋದು ನೆಸಿಟಿ ಇಲ್ಲ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿ ರಾಮರ ಧ್ಯಾನ ಮಾಡ್ತಾ ಇರಿ, ನಿಮಗೆಲ್ಲರಿಗೂ ಒಳ್ಳೆಯದಾಗತ್ತೆ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ವೆಂಕಟರಾಘವನ್, ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ.